ಸರ್, ತಮ್ಮ ಹೆಸರು?
ಸರ್ ರಾಮಕೃಷ್ಣ ಅಂತ.
ಇಲ್ಲಿ MP election ಅಲ್ಲಿ ಈಗ ಇಲ್ಲಿ ಪ್ರತಾಪ್ ಸಿಂಹ ಅವರಿದ್ದಾರೆ.
ಹೇಳಿ ಸರ್. ಹಾಂ,
ಇದು ಮೈಸೂರು ಮತ್ತು ಕೊಡಗು ಕ್ಷೇತ್ರ ಬರುತ್ತೆ.
ಕೊಡಗು ಕ್ಷೇತ್ರ. ಹಾಂ,
ಈಗ ಅವರು ಮುಂದೆ 2024 ಮೇನಲ್ಲಿ ಎಲೆಕ್ಷನ್ ಇದೆ, MP election.
ಹ್ಞೂ, ಹೌದು.
ಇದರಲ್ಲಿ ಅವರೇ ಬರ್ತಾರಾ ಅಥವಾ ಬೇರೆ ಯಾರು ಕ್ಯಾಂಡಿಡೇಟ್ ಏನಾದ್ರು ಬೇರೆ ಪಕ್ಷದಿಂದ?
ಅವರು ಬಂದರೆ, ಬೇರೆ ಪಕ್ಷದಿಂದ ಬಂದರೆ ಒಳ್ಳೇದು. ಅವ್ರೇನು ಕೆಲಸ ಮಾಡಿಲ್ಲ ಸರ್,
ಡೆವಲಪ್ಮೆಂಟ್ಸ್ ಏನು ಮಾಡಿಲ್ಲ 5 ವರ್ಷದಿಂದ.
ಡೆವಲಪ್ಮೆಂಟ್ಸ್ ಏನಂತ ಮಾಡಿಲ್ಲ ಸರ್. ಹಾಂ,
ಈಗ ಬೇರೆ ಯಾರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರಾಗ್ತಾರೆ ಸರ್ ಇಲ್ಲಿ ಬೇರೆ ಪಕ್ಷದಿಂದ?
ಇನ್ನೂ ಯಾರು ಆಸ್ಪಿರೆಂಟ್ಗಳು ಸರಿಯಾಗಿ ಆಗಿಲ್ವಲ್ಲ ಸರ್ ಗೊತ್ತಾಗೋಕ್ಕೆ.
ಪಕ್ಷ ಈಗ
ಸದ್ಯಕ್ಕೀಗ ಕಾಂಗ್ರೆಸ್ ಪಕ್ಷ ನಿಂತಿದೆ, ನೋಡೋಣ.
ಹಾಂ
ಕಾಂಗ್ರೆಸ್ ಪಕ್ಷದಲ್ಲಿ ಇವರು ಬಂದರೆ ಸ್ವಲ್ಪ ಕೆಲಸ ಅಭಿವೃದ್ಧಿ ಮಾಡ್ಬೋದು.
ಕೇಂದ್ರದಲ್ಲಿ ಮೋದಿಯವರ ಆಡಳಿತ ಇದೆ ಈಗ.
ಹಾಂ,
ಅವ್ರನ್ನ ಏನಾದರೂ ಬದಲಾವಣೆ ಮಾಡೋದಕ್ಕೆ ಯಾರಾದರೂ ಸೂಟಬಲ್ ಕ್ಯಾಂಡಿಡೇಟ್ ಇದ್ದಾರಾ ಅಥವಾ ಅವರೇ ಮುಂದೆ ಬರಬೇಕಾ ನೆಕ್ಸ್ಟ್ 2000?
ಬರಬೇಕು ಅಂತ ನಮ್ಮ ಆಸೆ, ಬಟ್ ಬದಲಾವಣೆ ತರಕ್ಕೆ ಜನ ಬಯಸ್ತಿಲ್ವಲ್ಲ ಬೇರೆ ಕಡೆ ಎಲ್ಲ. ನಾವು ಮೋದಿನ ಚೇಂಜ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಬಟ್ ಬೇರೆ ಸ್ಟೇಟಲ್ಲೆಲ್ಲ ಆ ಥರ ಆಗಬೇಕಲ್ಲ.
ಈಗ ನಮ್ಮ ಸ್ಟೇಟಲ್ಲೂ ಆಗ್ಬೋದಲ್ಲ, ಯಾಕೆ ಬದಲಾವಣೆಗಳು ಆಗ್ಬೋದಲ್ಲ? ಯಾಕಂದರೆ ಸಿದ್ದರಾಮಯ್ಯನವರು ಗ್ಯಾರಂಟಿಗಳನ್ನು ಕೊಟ್ಟವ್ರೆ ಸುಮಾರು.
ಹಾಂ, ಹೌದು,
ಆ ಗ್ಯಾರಂಟಿಗಳಿಂದ ಏನಾದರೂ ಅನುಕೂಲ ಆಗಿದ್ರೆ ಜನ ಏನಾದರೂ ಬದಲಾವಣೆ ಅದರಿಂದ ಏನಾದ್ರು ಉಪಯೋಗ ಆಗಿದೆಯಾ?
ಆಗ್ಬೋದು ಸರ್, ಹಂಗೂ ಇದೆ ಚಾನ್ಸು. ಆಗಿದೆ ಸರ್, ಆಗಿದೆ ಆಗಿದೆ. ಜನಗಳಿಗೆ ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ. ಮಿಡ್ಲ್ ಕ್ಲಾಸ್ ಅವ್ರಿಗಂತೂ ತುಂಬ ಅನುಕೂಲ ಆಗಿದೆ ಸರ್.
ಕೆಲವೊಬ್ರಂತ ಅಲ್ಲ, ಕೆಲವರು ಇಲ್ಲ ಅದೆಲ್ಲ ತುಂಬ ಇದಾಗ್ತಾ ಇದೆ
ಸರ್, ಈಗ ದುಡ್ಡಿರೋರ್ಗೆ ಅದು ಬೇಕಾಗಿಲ್ಲ ಸರ್. ಈಗ ಕಷ್ಟ ಏನು, ಹೆಂಗೆ ಜೀವನ ಅನ್ನೋದ್ರಿಗೆಲ್ಲ ಕಾಂಗ್ರೆಸ್ ಸರ್ಕಾರ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದೆ, ಅದು ಅನುಕೂಲ ಇದೆ. ಈಗ 10 ವರ್ಷ BJP government ಏನು ಮಾಡಿದ್ರು ಸರ್? ಈಗ ಲಾಸ್ಟ್ ಇಯರ್ 5 ಇಯರ್ಸ್ ಅವರೇ ಇದ್ದರು, 4 ಇಯರ್ಸು ಏನು ಮಾಡಿದ್ರು ಅವರು?
ಅಲ್ಲ, 10 ವರ್ಷ ಆಯ್ತು ಈಗ, 10 ವರ್ಷ
ಏನು ಜನಗಳಿಗೆ ಅಂತ ಒಂದು 10 ವರ್ಷ ಇದ್ದರು, ಒಂದು ಕಾರ್ಯಕ್ರಮ ಅಂತ ಆಗಲೂ ಕೊಡಲಿಲ್ಲ, ಈಗಲೂ ಕೊಡಲಿಲ್ಲ ಅವರು. ಇವರು ಸಿದ್ದರಾಮಯ್ಯ ಆ ಸತಿ 5 ವರ್ಷ ಇದ್ದಾಗಲೂ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟವ್ರೆ, ಈ ಸತಿ ಬಂದಾಗಲೂ ಒಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ.
ಅಂದರೆ ಈಗ ಇವರು ಕರೆಂಟ್ ಫ್ರೀ ಮಾಡಿರೋದು ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಬಸ್ ಫ್ರೀ ಆಗಿರ್ಬೋದು, ಇದರಿಂದೆಲ್ಲ ಜನಗಳಿಗೆ ಅನುಕೂಲ ಆಗಿದೆ.
ಹಾಂ ಹಾಂ ಹ್ಞೂ, ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ.
ಇವರು ರೇಷನ್ ಎಲ್ಲ ನಿಲ್ಲಿಸ್ಬಿಟ್ರು ಇದೆಲ್ಲ ಅಂತ ಕೆಲವರು ಹೇಳೋದು, ಬೇರೆ ಪಕ್ಷದವರು.
ಯಾರು ನಮ್ಮದು ಇದು ಕಾಂಗ್ರೆಸ್ ಗೌರ್ಮೆಂಟ್ ನಿಲ್ಲಿಸಿದ್ದಾರೆ ಅಂತನಾ?
ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ 10 kg ಬರ್ತಾಯಿತ್ತು, 5 kg ಬಂದ್ಬಿಡ್ತು ಈಗ ಇವರಿಂದ.
ದುಡ್ಡು ಕೊಡ್ತಾ ಇಲ್ಲ ಸರ್. 680 ರೂಪಾಯಿ, ನಾಲ್ಕು ಜನ ಇದ್ದರೆ 680 ರೂಪಾಯಿ ಅಕೌಂಟ್ ದುಡ್ಡು ಟ್ರಾನ್ಸ್ಫರ್ ಆಗ್ತಾಯಿಲ್ಲ 2000 ರೂಪಾಯಿ ಜೊತೆಗೆ. ಅದನ್ನೂ ಇನ್ನೇನು ಮಾಡ್ತಾರೆ ಇವರು? ಇವ್ರು ದುಡ್ಡು ಕೊಟ್ಟು, ಕಾಸು ಕೊಟ್ಟು, ಕರೆಂಟು ಕೊಟ್ಟು ಇನ್ನೇನು ಮಾಡೋಕ್ಕೆ ಸಾಧ್ಯ ಗೌರ್ಮೆಂಟ್ ಬಂದು ಅವರು?
ಈಗ ನಮ್ಮ ಕರ್ನಾಟಕ ರಾಜ್ಯದಿಂದ ಸೀನಿಯರ್ ಮೋಸ್ಟ್ ಅಂತಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಂದ್ರದಲ್ಲಿ ಈಗ KPCC ಅಧ್ಯಕ್ಷರಾಗಿದ್ದಾರೆ.
ಹಾಂ, ಪ್ರೆಸಿಡೆಂಟ್ ಆಗಿದ್ದಾರೆ, ಹೌದು.
ಈಗ ಅವರನ್ನ ಪ್ರಧಾನಿ ಕ್ಯಾಂಡಿಡೇಟ್ ಮಾಡಬೇಕು ಅನ್ನೋದು ಒಂದು ಊಹಾಪೋಹ. ಇದರಿಂದ ಏನಾದರೂ ನಮ್ಮ ಕರ್ನಾಟಕಕ್ಕೆ ಒಳ್ಳೇದಾಗುತ್ತಾ ಅಥವಾ ಮಾಡ್ಬೋದಾ?
ಮಾಡ್ಬೋದು ಸರ್, ಒಳ್ಳೇದಾಗುತ್ತೆ, ಮಾಡ್ಬೋದು.
ಒಳ್ಳೆ ಕಾಂಪಿಟೇಟರ್ ಆಗ್ತಾರಾ?
ಹಾಂ, ಕಾಂಪಿಟೇಟ್ರ್ ಆಗ್ಬೋದು.
ಅವ್ರನ್ನ ಹೆಂಗೆ ಮೆಚ್ಕೊಂತೀರಾ ಅವ್ರ ಕೆಲಸಗಳು ಅಥವಾ
ಕೆಲಸಗಳು ಅಂತಂದರೆ ಅವ್ರಿಗೂ ಅನುಭವ ಇದೆ, ಒಂದು 50 ಇಯರ್ಸು ಇಲ್ಲೇ ಸ್ಟೇಟ್ ಗೌರ್ಮೆಂಟಲ್ಲಿ ಇದ್ದೋದವರು, ಅನುಭವ ಇದೆ, ಮಾಡ್ತಾರೆ. ಅದು ಆಮೇಲೆ ಅವ್ರು ಸುತ್ತ ಇರೋರೆಲ್ಲ ಅನುಭವಸ್ಥರು ಜಾಸ್ತಿ ಇರೋದ್ರಿಂದ ನಡ್ಸ್ಕೊಂಡು ಹೋಗ್ಬೋದು
ಅಥವಾ ಅವ್ರನ್ನೇನಾದರೂ ಜಾತಿ ಮೇಲೆ ಏನಾದರೂ ಎಲೆಕ್ಟ್ ಮಾಡ್ತಾರಾ ಅಥವಾ ಬೇರೆ ಇನ್ಯಾವುದಾದ್ರೂ ಬೇರೆ ಉದ್ದೇಶದಿಂದ ಅವರ ಅನುಭವ ಅಥವಾ ಅವರ
ಸರ್.
ಜಾತಿ ಪ್ರಶ್ನೆನ ನಾವು ಹೇಳಕ್ಕೆ ಗೊತ್ತಾಗೋದಿಲ್ಲ.
ಕಾರ್ಯವೈಖರಿ,
ಬಟ್ ಏನಪ್ಪ ಅಂದರೆ ಅವರು ಕೊಟ್ಟರೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು ಸರ್.
ಅವರ ಕಾರ್ಯ ಅಂದರೆ ಅವರು ಮಾಡೋ ಕೆಲಸದಿಂದ, ಅನುಭವದಿಂದ ಮಾಡ್ತಾರೇನೋ.
ಹಾಂ, ಅನುಭವದಿಂದ ನಡ್ಸ್ಕೊಂಡು ಹೋಗ್ಬೋದು.
ಈಗ ರಾಹುಲ್ ಗಾಂಧಿ ಅವರು ಒಳ್ಳೆ ಯಂಗ್ ಅಂಡ್ ಎನರ್ಜೆಟಿಕ್ ಪರ್ಸನ್ ಅವರು.
ಹಾಂ,
ಯಾಕಂದರೆ ಬೇರೆ ಬೇರೆ ಎಲ್ಲ ದೇಶಗಳೆಲ್ಲ ಎಜುಕೇಟೆಡ್ ಅದ್ರ ಜೊತೆಗೆ ಅವರು ಆಗ್ಬೋದಾ ಕ್ಯಾಂಡಿಡೇಟು?
ಹೌದು ಸರ್, ಆಗ್ಬೋದು ಸರ್, ತೊಂದರೆ ಇಲ್ಲ. ಈಗ ಅವರು ಈಗ ಲಾಸ್ಟ್ ಟೈಮ್ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಎಲ್ಲ ಕಾಶ್ಮೀರಿಂದ ಇಲ್ಲಿವರೆಗೂ ಫುಲ್ಲು ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡಿದ್ರು. ಅದೊಂಚೂರು ಭಾರತ್ ಜೋಡೋ ಯಾತ್ರೆ ಅಂತ ಸ್ವಲ್ಪ ಯಶಸ್ವಿ ತಂದು ಕೊಡ್ತಲ್ಲ ಸರ್, ಕೊಡ್ಬೋದು ಸರ್, ಆ ಥರ ಏನಿಲ್ಲ, ಅನುಕೂಲ ಆಗುತ್ತೆ.
ಹೌದು.
ಕಾಂಗ್ರೆಸ್ ಗೌರ್ಮೆಂಟ್ ಬಂದೇ ಇಷ್ಟೆಲ್ಲ ಅನುಕೂಲ ಇದ್ದಿರೋದು, ಕಾಂಗ್ರೆಸ್ ಗೌರ್ಮೆಂಟ್ ಬಂದೇ ಆಗಿರೋದು. ಈ 10 ವರ್ಷ BJP government ಬಂದು ಏನೋ ಶೂನ್ಯ ಸಾಧನೆ.
ಈಗ ಸಿದ್ದರಾಮಯ್ಯನವರು ಮೊದಲು 5 ವರ್ಷ ಆಡಳಿತ ಮಾಡಿದ್ರು, ಈಗ ಮತ್ತೆ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದರು.
ಹಾಂ ಹಾಂ,
ಏನಾದ್ರು ಬದಲಾವಣೆ ಆಯ್ತಾ? ಚೇಂಜಸ್ ಆಯ್ತಾ?
ಮಾಡಿದಲ್ಲ ಸರ್ ಚೇಂಜಸ್ಸು. ಆವಾಗಿಂತ ಈಗಲೇ ಜಾಸ್ತಿ ಜನಗಳಿಗೆ ಅನುಕೂಲ ಕೊಡ್ತಾ ಇರೋದು ಅಲ್ವಾ. ಹೋದ 5 ಇಯರ್ಸ್ಗಿಂತ ಈ 5 ವರ್ಷನೇ ಜಾಸ್ತಿ ಜನಗಳಿಗೆ ಅನುಕೂಲ ಜಾಸ್ತಿ ಮಾಡಿಕೊಟ್ಟವ್ರೆ.